ವೀಕ್ಷಕರೇ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡ್ಲೇ ಮಾಡಿ ವಿಡಿಯೋ ನೋಟಿಫಿಕೇಶನ್ಗಾಗಿ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ ಸ್ನೇಹಿತರೆ ಗರುಡ ಪುರಾಣದಲ್ಲಿ ನಮ್ಮ ಜೀವನದ ಬಗ್ಗೆ ಅನೇಕ ನಿಗೂಢ ವಿಷಯಗಳನ್ನು ಹೇಳಲಾಗಿದೆ ಒಬ್ಬ ವ್ಯಕ್ತಿ ತಿಳಿಬೇಕಾಗಿರುವ ಬಗ್ಗೆ ಆತ್ಮಜ್ಞಾನದ ಚರ್ಚೆಯು ಗರುಡ ಪುರಾಣದ ಮುಖ್ಯ ವಿಷಯವಾಗಿದೆ ಗರುಡ ಪುರಾಣದ ಹತ್ತೊಂಬತ್ತು ಸಾವಿರ ಶ್ಲೋಕಗಳಲ್ಲಿ ಜ್ಞಾನ ಧರ್ಮ ನೀತಿ ರಹಸ್ಯ ಪ್ರಾಯೋಗಿಕ ಜೀವನ ಸ್ವಯಂ ಸ್ವರ್ಗ ನರಕ ಮತ್ತು ಇತರ ಲೋಕಗಳ ವಿವರಣೆಯು ಗರುಡ ಪುರಾಣದಲ್ಲಿ ಕಂಡುಬರುತ್ತೆ ಅದರಲ್ಲೂ ಗರುಡ ಪುರಾಣ ಮನುಷ್ಯ ಬದುಕಿದ್ದಾಗ ಆತ ಮಾಡುವ ಕರ್ಮಗಳು ಆತ ಸತ್ತ ನಂತರ ಯಾವ ರೀತಿಯ ಶಿಕ್ಷೆಗೆ ಗುರಿಯಾಗಬೇಕಾಗತ್ತೆ ಎಂಬುದನ್ನು ಸುವಿಸ್ತಾರವಾಗಿ ವಿವರಣೆ ನೀಡುತ್ತೆ ಅಲ್ಲದೆ ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯ ದೇಹವನ್ನ ಆತ್ಮ ತೊರೆದ ನಂತರ ಆ ವ್ಯಕ್ತಿಯ ಆತ್ಮ ಸ್ವರ್ಗ ಅಥವಾ ನರಕಕ್ಕೆ ಹೋಗುತ್ತೆ ಅಲ್ಲಿ ಮನುಷ್ಯ ಬದುಕಿದ್ದಾಗ ಯಾವ ಯಾವ ಪಾಪಕರ್ಮ ಮಾಡಿದ್ದಾನೆ ಎಷ್ಟು ಪುಣ್ಯದ ಕೆಲಸ ಮಾಡಿದ್ದಾನೆ ಎಂಬುದರ ಪ್ರಕಾರ ಆತನಿಗೆ ಹಿಂಸೆ ಹಾಗೂ ಆತನ ಸದ್ಗುಣಗಳಿಗೆ ಉತ್ತಮ ಸನ್ಮಾನ ಮಾಡ್ಲಾಗತ್ತೆ ಹಾಗಿದ್ರೆ ಗರುಡ ಪುರಾಣದ ಪ್ರಕಾರ ಮನುಷ್ಯ ಬದುಕಿದ್ದಾಗ ಮಾಡುವ ತಪ್ಪುಗಳು ಸತ್ತ ನಂತರ ಆತ್ಮಕ್ಕೆ ನೀಡಲಾಗುತ್ತೆ ಆದರೆ ದೇಹ ಅನುಭವಿಸಿದ್ರೂ ಮನಸ್ಸು ಪ್ರೇರಣೆ ನೀಡುತ್ತೆ ಇಂದ್ರಿಯಗಳನ್ನ ಪ್ರಚೋದಿಸುತ್ತೆ ಕೊನೆಗೆ ಸುಖಾನುಭವವೋ ತೃಪ್ತಿಯೋ ಎಲ್ಲವೂ ಸಮಾನಾಗಿ ಬಿಡುತ್ತೆ ಆದ್ರೆ ದೇಹ ಮಣ್ಣಾದ್ರೆ ಮನಸ್ಸು ಅಸ್ತಿತ್ವ ಕಳೆದುಕೊಳ್ಳುತ್ತೆ ಎಲ್ಲವನ್ನೂ ಅನುಭವಿಸಿದ ಮನತೃಪ್ತಿಯಿಂದ ಗಾಳಿಯಲ್ಲಿ ಲೀನವಾಗಿ ಬಿಡುತ್ತೆ ಎಲ್ಲವೂ ಅರಿವಿಗೆ ಬಂದರೂ ಬಾರದಂತೆ ಕುಳಿತು ಆತ್ಮ ತೃಪ್ತಿಪಟ್ಟುಕೊಂಡಿದ್ದಕ್ಕೆ ಎಲ್ಲವನ್ನೂ ಅನುಭವಿಸಬೇಕಾಗತ್ತೆ ಯಾಕಂದ್ರೆ ತಪ್ಪು ಯಾರೇ ಮಾಡಿದ್ರೂ ಆಶ್ರಯ ಕೊಟ್ಟಿದ್ದು ಆತ್ಮನೇ ಅಲ್ವಾ ಹಾಗಾಗಿ ಕೊನೆಗೆ ಅದೆಲ್ಲ ಶಿಕ್ಷೆಯನ್ನ ಆತ್ಮವೇ ಅನುಭವಿಸ್ಬೇಕು ಅದು ಈ ಭೂಮಿಯ ಮೇಲೆ ಮೊದಲ ಶಿಕ್ಷೆಯ ಅನುಭವ ವೀಕ್ಷಕರೇ ಮನುಷ್ಯನಿಗೆ ಹುಟ್ಟು ಸಾವು ನೋವು ನಲಿವು ಸುಖ ದುಃಖ ಎಲ್ಲವೂ ಪ್ರಕೃತಿಯ ಸಹಜ ಗುಣ ಆ ನಿಯಮವನ್ನ ಮೀರುವ ಅಧಿಕಾರ ಯಾರಿಗೂ ಇಲ್ಲ ಒಂದು ಮಗು ಹುಟ್ಟಿತು ಅಂದಾಗ ಇಡೀ ಸಂಸಾರ ಸಂಬಂಧಿಕರು ಸ್ನೇಹಿತರು ಎಲ್ಲರೂ ಖುಷಿ ಪಡ್ತಾರೆ ಆದರೆ ಅದೇ ಸಾವು ಸಂಭವಿಸಿದ್ರೆ ಆ ದುಃಖಕ್ಕೆ ಭಾರವೇ ಇರೋದಿಲ್ಲ ಹುಟ್ಟು ಎಷ್ಟು ಆತ್ಮೀಯವೋ ಸಾವು ಅಷ್ಟೇ ಬೇಕಲ್ಲ ಸೊ ನಾವಿವತ್ತು ಹೇಳೋಕೆ ಹುಟ್ಟಿರೋದು ಒಬ್ಬ ವ್ಯಕ್ತಿ ಸತ್ತ ನಂತ್ರ ಅಥವಾ ಸಾಯೋ ಘಳಿಗೆ ಆತನಿಗೆ ಪ್ರಕೃತಿ ವಿಧಿಸಿರುವ ಷರತ್ತುಗಳೇನು ದೇಹವನ್ನ ತ್ಯಜಿಸಿದ ನಂತರ ಆತ್ಮ ಏನ್ಮಾಡತ್ತೆ ಗರುಡ ಪುರಾಣದಲ್ಲಿ ಸಾವಿನ ನಂತರ ಆ ಹನ್ನೆರಡು ನಿಮಿಷ ಆತ್ಮ ಹೇಗಿರುತ್ತೆ ಅನ್ನೋದು ಉಲ್ಲೇಖಿಸಲಾಗಿದೆ ಬನ್ನಿ ಹಾಗಿದ್ರೆ ಅದೆಲ್ಲವನ್ನೂ ನೋಡೋಣ ಸ್ನೇಹಿತರೆ ಈ ದೇಹ ಪೋಷಕರ ಭಿಕ್ಷೆಯಾದ್ರೆ ಆತ್ಮ ದೇವರ ಭಿಕ್ಷೆ ದೇಹ ಅಂತ್ಯವಾದರೂ ಆತ್ಮಶಿರಾಯು ಒಂದು ಗ್ರೂಪ್ ಆಫ್ ಕಂಪನಿಯಲ್ಲಿ ಹೇಗೆಲ್ಲ ಬ್ರಾಂಚ್ ಆಫೀಸ್ಗಳು ಇರ್ತಾವೋ ಅದನ್ನ ಹೇಗೆಲ್ಲ ಮಾರ್ಪಾಡು ಮಾಡ್ಲಾಗಿರುತ್ತೋ ಅದೇ ರೀತಿ ಒಬ್ಬರಿಂದೊಬ್ಬರಿಗೆ ತನ್ನ ಕೆಲಸ ಕಾರ್ಯಗಳನ್ನು ನಿಗದಿ ಮಾಡ್ಲಾಗಿರುತ್ತೆ ಆದ್ರೆ ಮೇಲೊಬ್ಬ ನಮ್ಮೆಲ್ಲರನ್ನೂ ಕಂಟ್ರೋಲ್ ಮಾಡ್ತಿರ್ತಾನೆ ಸೊ ಹಣೆ ಬರಹ ಅನ್ನೋದು ನಿಜಕ್ಕೂ ಇದೆಯಾ ಅನ್ನೋರಿಗೆ ಈ ಗರುಡ ಪುರಾಣದ ವ್ಯಾಖ್ಯಾನವೇ ಉತ್ತರ ಒಂದು ಆತ್ಮಕ್ಕೆ ತನ್ನ ಹಳೆಯ ಮೆಮೊರಿಯನ್ನ ಡಿಲೀಟ್ ಮಾಡಿದ ನಂತರ ಪುನರ್ಜನ್ಮ ನೀಡಲಾಗತ್ತೆ ಅದು ಪ್ರಾಣಿಯೋ ಪಕ್ಷಿಯೋ ಅಥವಾ ಮನುಷ್ಯನೋ ಅಥವಾ ಯಾವುದೇ ಜೀವಿಯಾಗಿರ್ಲಿ ಅದಕ್ಕೆ ಆ ವಾತಾವರಣಕ್ಕೆ ನಮಗೆ ನೀಡಿರುವ ಮಿತಿಗೆ ಅನುಗುಣವಾಗಿ ನಾವು ಜೀವಿಸಬೇಕಾಗಿರೋದು ನಿಯಮ ಆದರೆ ಮನುಷ್ಯನಾಗಿ ಹುಟ್ಟೋದೆ ಶ್ರೇಷ್ಠ ಅನ್ನತ್ತೆ ಗರುಡ ಪುರಾಣ ಅದರ ಪ್ರಕಾರ ಹುಟ್ಟು ಆತ್ಮಕ್ಕೆ ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ನೋವನ್ನು ಸಾಯೋ ಘಳಿಗೆಯಲ್ಲಿ ಅನುಭವಿಸುತ್ತೆ ಇದು ಆತ್ಮಕ್ಕೆ ಮೇಲಾಧಿಕಾರಿ ನೀಡಿರುವ ಕಾಂಟ್ರಾಕ್ಟ್ ಇದ್ದ ಹಾಗೆ ವಯಸ್ಸಾಗಿಯೋ ಅಥವಾ ಅರೆ ವಯಸ್ಸಿಗೋ ಸಾವನ್ನಪ್ಪಿದ್ರೆ ಗರುಡ ಪುರಾಣದ ಪ್ರಕಾರ ಭೂಮಿ ಹಾಗೂ ದೇಹದ ಋಣಕ್ಕಾಗಿ ಅನುಭವಿಸಿದ ಸುಖ ದುಃಖಗಳ ಸಮಾನವಾಗಿ ಪಾಪ ಪುಣ್ಯಗಳ ಅಳತಿಯಂತೆ ಅನುಭವಿಸಲೇಬೇಕೆಂದು ವಿಧಿಲಿಖಿತ ಒಮ್ಮೆ ಜೀವ ಹೋಗೋ ಆ ಹನ್ನೆರಡು ನಿಮಿಷಗಳು ಹಾಗೂ ಜೀವ ಹೋದ ನಂತರದ ಹನ್ನೆರಡು ನಿಮಿಷಗಳು ಆತ್ಮಕ್ಕೆ ಹುಟ್ಟು ಸಾವೋ ಎರಡೂ ನೆನಪಾಗತ್ತೆ ಅನ್ನತ್ತೆ ಗರುಡ ಪುರಾಣ ಇಲ್ಲಿ ಸಾಯೋ ಆ ಹನ್ನೆರಡು ನಿಮಿಷ ಆತ್ಮ ತನ್ನ ದೇಹದ ಹಿಡಿತ ಕಳೆದುಕೊಳ್ಳುತ್ತೆ ತನಗರಿವಿಲ್ಲದಂತೆ ಗಡಿಬಿಡಿಗೊಳ್ಳುತ್ತೆ ಮನೆಯವರು ಸಂಬಂಧಿಕರೋ ಸ್ನೇಹಿತರು ಅಥವಾ ಅಪರಿಚಿತರೋ ಯಾರೇ ಇರಲಿ ಯಾವುದನ್ನು ಗಮನಿಸುವ ಕ್ರಿಯೆ ಹೋಗಿರುತ್ತೆ ಅದಕ್ಕೆ ಮನಸ್ಸು ಅಂತಾರೆ ಆ ವೇಳೆ ಧ್ವನಿ ಕಮರಿರುತ್ತೆ ಕಿವಿಗಳು ಸಣ್ಣಪುಟ್ಟ ಮಾತುಗಳನ್ನು ಗ್ರಹಿಸುವುದನ್ನು ನಿಲ್ಲಿಸಿಬಿಟ್ಟಿರುತ್ತವೆ ಉಸಿರು ಬೆಂಕಿಯ ಹಬೆಯಂತೆ ಬಿಸಿ ಬಿಸಿಯಾಗಿರುತ್ತೆ ಪಾದಗಳು ಅಲುಗಾಡತ್ವೆ ಹಾಗೆ ಎದೆಗುಡು ಭಾರವಾಗೋಕೆ ಶುರುವಾಗುತ್ತೆ ಹೀಗೆ ದೇಹದಿಂದ ಆತ್ಮ ಹೊರಬರುವಾಗ ಸಾಕಷ್ಟು ಯಾತನೆ ಪಡುತ್ತೆ ಗಾಬರಿಯಿಂದಲೇ ಏನಾಗ್ತಿದೆ ಅನ್ನೋದು ತಿಳಿಯದೆ ವಿಲ ವಿಲಾ ಅಂತ ಒದ್ದಾಡತ್ತೆ ಕೊನೆಗೆ ದೇಹ ತ್ಯಜಿಸುವಾಗ ಯಮ ಕಿಂಕರರು ನಿಂತಿರೋದು ಕಾಣಿಸುತ್ತೆ ಸಾಯೋ ಆ ಘಳಿಗೆ ಯಾರೇ ಇದ್ದರೂ ಕಣ್ಣು ನೆಟ್ಟಲ್ಲೇ ನೆಟ್ಟಿರುತ್ತೆ ಅಲ್ವಾ ಅದು ಆ ಕೊನೆ ಕ್ಷಣದ ಭೀಕರ ಅನುಭವ ಜೀವ ಹೋಯ್ತು ಅಕ್ಕಪಕ್ಕದವರು ಸಂಬಂಧಿಕರು ಅನಾಮಿಕರು ಯಾರೇ ಇರ್ಲಿ ಶವವನ್ನೇ ನೋಡುತ್ತಲೋ ಅಳುತ್ತಲೋ ಆಕ್ರಂದಿಸುತ್ತಲೋ ಇರ್ತಾರೆ ಆಗ ಆತ್ಮಕ್ಕೆ ಆ ಹನ್ನೆರಡು ನಿಮಿಷ ಷರತ್ತುಬದ್ಧ ನಿಯಮವನ್ನ ಯಮಕಿಂಕರರು ನೀಡ್ತಾರೆ ಮೃತ ದೇಹದ ನೆತ್ತಿಯಿಂದ ಹನ್ನೆರಡು ಅಡಿಗಳ ಅಂತರದಲ್ಲಿ ನಿಂತು ಆವಿಯಂತೆ ಆಕ್ರಂದಿಸುತ್ತೆ ಆ ಧ್ವನಿ ಮನುಷ್ಯರಿಗೆ ಕೇಳೋದಿಲ್ಲ ಕಾಗೆ ನರಿ ನಾಯಿಗಳಿಗೆ ಮಾತ್ರ ಕೇಳಿಸುತ್ತೆ ಆ ಸಮಯ ಯಾವ ಪ್ರಾಣಿಯೂ ಪಕ್ಷಿಯೂ ಹತ್ತಿರ ಸುಳಿಯುವುದಿಲ್ಲ ಯಾಕಂದ್ರೆ ಆ ಆತ್ಮ ಆ ಪ್ರಾಣಿ ಪಕ್ಷಿಗಳಿಗೆ ಪ್ರವೇಶ ಮಾಡಿಬಿಡುತ್ತೆ ಅನ್ನುತ್ತೆ ಗರುಡ ಪುರಾಣ ಹೀಗೆ ಹತ್ತಾರು ಮಂದಿ ಜೊತೆ ಸೇರಿ ಅರಚುವಂತೆ ಗೀಳಿಡುತ್ತೆ ಆತ್ಮ ತನ್ನವರನ್ನ ಬಿಟ್ಟಿರಲಾಗದೆ ತನ್ನವರ ಕಣ್ಣೀರು ನೋಡಲಾಗದೆ ಮರುಕಪಡುತ್ತೆ ತನ್ನ ದೇಹವನ್ನೇ ತಿಟ್ಟಿಸಿ ನೋಡಿ ತಾಯಿಯೂ ಮಗುವನ್ನ ಮುತ್ತಿಸುವಂತೆ ತನ್ನಿಡೀ ದೇಹವನ್ನ ಇಂಚಿಂಚು ಅನುಭವಿಸುತ್ತೆ ಹುಟ್ಟಿದಾಗಿನಿಂದ ಹಿಡಿದು ಸತ್ತ ಕೊನೆಕ್ಷಣದವರೆಗೂ ಎಲ್ಲವನ್ನೂ ನೆನೆದು ಚೀರಾಡಿಬಿಡುತ್ತೆ ಅಲ್ಲಿಂದ ಕಿಂಕರರು ಆ ಆತ್ಮಕ್ಕೆ ಚಾಟಿಯೇಟು ನೀಡುತ್ತಾ ಕರೆದೊಯ್ದಾರೆ ಪಾಪ ಪುಣ್ಯಗಳಿಗೆ ಅನುಗುಣವಾಗಿ ಯಾವ್ಯಾವ ಶಿಕ್ಷೆಗಳಿದೆ ಅನ್ನೋದನ್ನ ಆತ್ಮದೆದುರು ವಿವರಿಸಲಾಗುತ್ತೆ ಈ ಶಿಕ್ಷೆ ಕೇವಲ ಹತ್ತು ದಿನಗಳು ಮಾತ್ರ ಅದರೊಳಗೆ ಎಲ್ಲವೂ ಮುಗಿಯುತ್ತೆ ಆ ಹತ್ತು ದಿನದೊಳಗೆ ಆತ್ಮಕ್ಕೆ ಪಿಂಡ ಬಿಡಬೇಕು ಅಂತಾರಲ್ಲ ಪೂರ್ವಿಕರು ತೇಕರಣಕ್ಕೆ ಕಾರಣಕ್ಕೆ ಒಂದು ವೇಳೆ ಹತ್ತು ದಿನದಲ್ಲಿ ಪಿಂಡ ಪ್ರದಾನ ಮಾಡಿಲ್ಲ ಅಂದರೆ ಆತ್ಮ ಅಂತರ್ಪಿಶಾಚಿಯಾಗಿ ಕಾಡುತ್ತೆ ಅಂತ ಗರುಡ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ ಆತ್ಮ ತನ್ನವರ ಸೇರಲು ಇನ್ನಿಲ್ಲದ ಯಾತನೆ ಪಡುತ್ತೆ ಆದರೆ ವಿಧಿನಿಯಮ ಪಾಲಿಸ್ಲೇಬೇಕಲ್ವಾ ನಾವೆಲ್ಲ ನಂದು ಮನೆ ನಂದು ಜಾಗ ನಂದು ಚಿನ್ನ ನಂದು ಆಸ್ತಿ ಅಂತಸ್ತು ಅಂತ ಮೆರೆದಾಡ್ತೀವಿ ಆದರೆ ಆ ಆತ್ಮಕ್ಕೆ ಒಂದು ಮಣ್ಣಿನ ಕಣವನ್ನು ತೆಗೆದುಕೊಂಡು ಹೋಗುವ ಅಧಿಕಾರ ಇಲ್ಲ ಜೊತೆಗೆ ಆ ಶಕ್ತಿನೂ ಇಲ್ಲ ಆದರೆ ಪಾಪ ಕರ್ಮಗಳ ಬುತ್ತಿಯನ್ನ ಮಾತ್ರ ಹೊತ್ತುಕೊಂಡು ಹೋಗುತ್ತೆ ಅಲ್ಲಿ ಬರೀ ಕಣ್ಣೀರು ಹತಾಶೆ ಪಾಪ ಪ್ರಜ್ಞೆ ಪಶ್ಚತಾಪ ಮಾನ್ ಇದೆಲ್ಲವನ್ನ ಅನುಭವಿಸೋಕೆ ನಾವೆಲ್ಲ ಈ ಚಿಕ್ಕ ಆಯಸ್ಸಿನಲ್ಲಿ ಮೆರೆದಾಡ್ತೀವಿ ಅಲ್ವಾ ಇರುವಷ್ಟು ದಿನ ಒಳ್ಳೆದನ್ನ ಬಯಸೋಣ ಸಾಧ್ಯವಾದ್ರೆ ಒಳ್ಳೇದನ್ನೇ ಮಾಡೋಣ ಜೀವನ ಚಿಕ್ಕದು ಅಲ್ವಾ